ಪುಣ್ಯ ಆಸ್ಪತ್ರೆ ವತಿಯಿಂದ ಜನರಿಗೆ ದೇಹದಲ್ಲಿ ಸ್ಟೋನ್ ಅಥವಾ ಕಲ್ಲುಗಳು ಶೇಖರಣೆಯಾಗಿ ಮಾನವನ ದೇಹಕ್ಕೆ ತೊಂದರೆ ಉಂಟು ಮಾಡುತ್ತದೆ. ಆದ್ದರಿಂದ ಸಾರ್ವಜನಿಕರಿಗೆ ಸ್ಟೋನ್ ಕುರಿತು ಅರಿವು ಮತ್ತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ. ಕಿಡ್ನಿ ಸ್ಟೋನ್, ಪಿತ್ತಕೋಶ ಕಲ್ಲು, ಮೇದೋಜೀರಕ ಗ್ರಂಥಿ ಅಂಗದಲ್ಲಿ ಕಲ್ಲು, ಮೂತ್ರಕೋಶ, ಮೂತ್ರನಾಳದಲ್ಲಿ ಸಾಮಾನ್ಯವಾಗಿ ದೇಹದಲ್ಲಿ ಸಂಗ್ರಹವಾಗುತ್ತದೆ. ಇದರ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿರವರು, ಡಾಕ್ಟರ್ ಪುಣ್ಯವತಿ ನಾಗರಾಜ್ರವರು, ಡಾಕ್ಟರ್ ಕುಶಾಲ್ ರವರು, ಡಾಕ್ಟರ್ ಅನಿಲ್, ಡಾಕ್ಟರ್ ನಿಶೋರ್, ಡಾಕ್ಟರ್ ರಕ್ಷಿತಾ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಉಚಿತವಾಗಿ ನೀಡಲಾಗಿರುವ ಪರೀಕ್ಷೆಗಳು ಯಾವುದೆಂದರೆ ಇಸಿಜಿ ಮತ್ತು ರಕ್ತ ಪರೀಕ್ಷೆ, ಸ್ಕ್ಯಾನಿಂಗ್, ಎಕ್ಸ್ರೇ ಸಂಪೂರ್ಣವಾಗಿ ಉಚಿತವಾಗಿ ಮಾಡಲಾಗುತ್ತದೆ.
ನಮಸ್ತೆ, ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ, ಪುಣ್ಯ ಹಾಸ್ಪಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು ಬಸವೇಶ್ವರ ನಗರದಲ್ಲಿ. ಇವತ್ತಿನ ದಿವಸ ಇವಾಗ ಆ್ಯಕ್ಚುಲಿ 7th of April ಬಂದು ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ. ಅದ್ರ ಪ್ರಯುಕ್ತವಾಗಿ 12th of April ಶನಿವಾರ ಆಗಿರುವಂಥದ್ದು ನಮ್ಮಲ್ಲಿ ಒಂದು ಸ್ಟೋನ್ ಕ್ಯಾಂಪ್ ಅಂತ ಮಾಡಿದ್ದೀವಿ. ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ, ಮೆದೋಜೀರಕಾಂಗ ಅಂದರೆ ಪ್ಯಾನ್ಕ್ರಿಯಾಸಲ್ಲಿ, ಗಾಲ್ ಬ್ಲ್ಯಾಡರಲ್ಲಿ, ಕಿಡ್ನಿಯಲ್ಲಿ, ಯುರೇಟ್ರಲ್ಲಿ ಮತ್ತು ಬ್ಲ್ಯಾಡರ್ಗಳಲ್ಲಿ, ಯೂರಿನರಿ ಬ್ಲ್ಯಾಡರಲ್ಲಿ ಎಲ್ಲಿ ಕಲ್ಲಾಗಿದ್ರು ಆ ಅಂಥ ಪೇಷಂಟ್ಗಳು ಬಂದು ನಮ್ಮ ಸಲಹೆ ಸೂಚನೆಗಳು ತಗೊಂಡು ಹೋಗುವಂಥದ್ದು, ಮೆಡಿಸಿನ್ಸ್ ತಗೊಂಡು ಹೋಗುವಂಥದ್ದು ಮತ್ತು ಇನ್ವೆಸ್ಟಿಗೇಷನ್ಸು, ಸ್ಕ್ಯಾನಿಂಗ್ ಆಗಿರ್ಬೋದು, ಇಸಿಜಿ, ಎಕ್ಸ್ರೇಸು ಮತ್ತು ಬ್ಲಡ್ ಟೆಸ್ಟು ಇವತ್ತೆಲ್ಲ ಉಚಿತವಾಗಿ ನಮ್ಮ ಆಸ್ಪತ್ರೆಯಲ್ಲಿ, ಪುಣ್ಯ ಹಾಸ್ಪಿಟಲಲ್ಲಿ ಮಾಡ್ತಾಯಿದ್ವಿ. ಈಗ ಕಿಡ್ನಿಯಲ್ಲಿ ಸ್ಟೋನ್ ಯಾಕಾಗುತ್ತೆ, ಮೂತ್ರನಾಳದಲ್ಲಿ ಅಥವಾ ಮೂತ್ರಕೋಶದಲ್ಲಿ ಯಾಕಾಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಬೇಸಿಕಲಿ ಹಾರ್ಡ್ನೆಸ್ ಆಫ್ ಯೂರಿನೇಷನ್ ಅಂದರೆ ಕಾನ್ಸಂಟ್ರೇಷನ್, ಲವಣಾಂಶ ಜಾಸ್ತಿ ಆಗಿರೋದ್ರಿಂದ ಅದರಲ್ಲಿ ಮೂತ್ರ ಕಲ್ಲುಗಳಾಗ್ಬೋದು. ಅದನ್ನು ಕಡಿಮೆ ಮಾಡ್ಕೊಳ್ಳೋ ರೀತಿಯಲ್ಲಿ ಕೆಲವು ಸಲ ಮೆಟಬಾಲಿಕ್ ಇಂಬ್ಯಾಲೆನ್ಸ್ ಆಗ್ತದೆ, ಕ್ಯಾಲ್ಶಿಯಂ ಅತಿಯಾಗಿ ನಮ್ಮ ದೇಹದಲ್ಲಿ ಇರ್ತದೆ, ಏನೋ break down of calcium of bones ಅಂತ ಅನ್ನೋ ಇರ್ತದೆ. ಅಂಥ ಸಮಯದಲ್ಲಿ ಕ್ಯಾಲ್ಶಿಯಂ ರಿಚ್ ಸ್ಟೋನ್ಸ್ ಅಂತ ಆಗ್ಬೋದು. ಅಥವಾ ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಅಥವಾ ಆಕ್ಸಲೇಟ್ ಅಂಶಗಳು ಸ್ವಲ್ಪ ಬೇರೆ ಕಾರಣಗಳಿಂದ ಹೆಚ್ಚಿಗೆ ಆದರೆ ಅದಕ್ಕೆ ರಿಲೇಟೆಡ್ ಆಗಿ ಕಿಡ್ನಿಯಲ್ಲಿ ಸ್ಟೋನ್ಸ್ಗಳಾಗ್ಬೋದು. ಮುಖ್ಯವಾಗಿ ಏನು ಹೇಳ್ಬೋದು ಅಂತಂದರೆ, ಸ್ವಲ್ಪ ಹೇರಳವಾಗಿ ನೀರು ಕುಡಿಯುವಂಥದ್ರಿಂದ ಕಿಡ್ನಿಯಲ್ಲಿ ಮತ್ತು ಮೂತ್ರನಾಳಗಳಲ್ಲಿ ಕಲ್ಲಾಗುವಂಥ ಸಾಧ್ಯತೆ ತುಂಬ ಕಡಿಮೆ ಆಗ್ತದೆ. ಈಗ ಕಿಡ್ನಿಯಲ್ಲಿ ಕಲ್ಲಾಗೋದು, ನೀರು ಹೆಚ್ಚಿಗೆ ಕುಡಿತಾ ಇರ್ತೀವಿ. ಕೆಲವರಿಗೆ ಏನು ವಾಟರ್ ರೆಸ್ಟ್ರಿಕ್ಷನ್ ಇರ್ತದೆ. ಅಂಥ ಪೇಷಂಟ್ಗಳು ಏನು ಮಾಡೋಕ್ಕಾಗಲ್ಲ. ಡಾಕ್ಟರ್ಗಳನ್ನ ಸಲಹೆ ಪಡ್ಕೊಂಡು, ವಾಟರ್ ರೆಸ್ಟ್ರಿಕ್ಷನ್ ಏನು ಅಂತಂದರೆ ಹಾರ್ಟಲ್ಲಿ ಏನೋ ತೊಂದರೆ, ಲಂಗ್ಸಲ್ಲಿ ಏನೋ ತೊಂದರೆ, ಅತಿಯಾಗಿ ಹೆಚ್ಚು ನೀರು ಕುಡಿಬಾರ್ದು, ಕಿಡ್ನಿ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ, ಹೆಚ್ಚಿಗೆ ನೀರು ಕುಡಿಬಾರ್ದು ಅಂತ ಹೇಳೋ ಪೇಷಂಟ್ಗಳಿಗೆ ಕುಡಿಬಾರ್ದು ನೀರು ಹೆಚ್ಚಿಗೆ. ಸೊ ಅದು ಬಿಟ್ಟರೆ ಪಿತ್ತಕೋಶದಲ್ಲಿ ಅಥವಾ ಪ್ಯಾನ್ಕ್ರಿಯಾಸಲ್ಲಿ ಕಲ್ಲುಗಳು ಯಾಕಾಗುತ್ತೆ? ಮೋಸ್ಟ್ ಆಫ್ the times ಅದು ಮೆಟಬಾಲಿಕ್ ರಿಲೇಟೆಡ್ ಇರ್ತದೆ, ಕೆಲವು ಸಲ ಇನ್ಫೆಕ್ಟೆಡ್ ರಿಲೇಟೆಡ್ ಇರ್ತದೆ. ಗಾಲ್ ಬ್ಲಾಡರ್ ಇನ್ಫೆಕ್ಷನ್ನು ಅಥವಾ ಪ್ಯಾನ್ಕ್ರಿಯಾಟಿಕ್ ಇನ್ಫೆಕ್ಷನ್ ಆಗಿದ್ದರೆ ಪ್ಯಾನ್ಕ್ರಿಯಾಟಿಕ್ ಸ್ಟೋನ್ಸು ಅಥವಾ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಇರ್ತದೆ. ಅವಕ್ಕೆ ಏನು ವಿಡ್ರಾ ಮಾಡೋದು ಅಥವಾ ಬರದೇ ಇರೋ ಥರ ನೋಡುವಂಥದ್ದು ಚಾನ್ಸಸ್ ತುಂಬ ಕಡಿಮೆ, ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಈಗ most of the times cholesterol and bile salts ಏನು ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಏನು ಪಿತ್ತಕೋಶದಲ್ಲಿ ಕಲ್ಲಾಗಕ್ಕೆ ಕೊಲೆಸ್ಟ್ರಾಲ್ ಅನ್ನೋದು ನಾರ್ಮಲಾಗಿ ನಮ್ಮ ದೇಹದಲ್ಲಿ ಇದ್ದೇ ಇರ್ತದೆ. ಅದೇ ರೀತಿಯಲ್ಲಿ ಬೈಲ್ ಸಾಲ್ಟ್ಸ್, ಲವಣಗಳು, ಪಿತ್ತ ಲವಣಗಳು ಅಂತ ನಾವೇನು ಹೇಳ್ತೀವಿ, ಅದು ನಾರ್ಮಲಾಗಿ ಇರಲೇಬೇಕು. ಅದ್ರ ಒಂದು ರೇಷಿಯೋ ಇರ್ತದೆ. ಕೊಲೆಸ್ಟ್ರಾಲ್ 25% ಇದ್ದರೆ ಇದು 1% ಇದ್ದರೆ 25:1 ಆ ರೇಂಜಲ್ಲೇ ಇರಬೇಕು. ಅದು ಅಬ್ನಾರ್ಮಲಿಟಿ ಆದ್ರೂ cholesterol rich stones or bile salts rich stones ಅಂತ ಆಗ್ಬೋದು. ಇವೆಲ್ಲ ಆಗಿ ನಾವು ಯಾಕೆ ಈ ಪರೀಕ್ಷೆಗಳು ಮಾಡಬೇಕು, ಕ್ಯಾಂಪ್ ಯಾಕೆ ಮಾಡಬೇಕು, ಜನಗಳಿಗೆ ಅರಿವು ಸಿಕ್ಕೋದ್ರಿಂದ ಏನು ಅಡ್ವಾಂಟೇಜ್ ಅಂತಂದರೆ, ತುಂಬ ಬೇಗ ರೆಕಗ್ನೈಸ್ ಮಾಡಿದ್ರೆ ಟ್ರೀಟ್ಮೆಂಟು ಭಾಳ ಸುಲಭ ಆಗ್ತದೆ. ಸುಲಭ ಆದರೆ ಈಸಿ. ಈಗ management easy, treatment easy and patient suffering ತುಂಬ ಕಡಿಮೆ ಆಗ್ತದೆ. ಎಷ್ಟೋ ಸಲ ಪೇಷಂಟ್ಸ್ಗಳು ತುಂಬ ಕ್ರಿಟಿಕಲ್ ಆಗಿ ಬ್ಯಾಡ್ ಶೇಪಲ್ಲಿ ನಮಗೆ ಹಾಸ್ಪಿಟಲಲ್ಲಿ ರೀಚ್ ಆಗ್ತಾರೆ. ಅಂಥ ಪರಿಸ್ಥಿತಿನ ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಥರದ್ದೊಂದು ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಆಗಲಿ, ಕ್ಯಾಂಪ್ಗಳಾಗಲಿ ನಾವು ಕಂಡಕ್ಟ್ ಮಾಡ್ತಾ ಬರ್ತಿದ್ದೀವಿ. ಇದು ನಮ್ಮ ಹಾಸ್ಪಿಟಲ್ ಏನು history more than 25 years, 25, 26ನೇ ವರ್ಷ ಇವಾಗ ನಾವು ಹಾಸ್ಪಿಟ್ಲಲ್ಲಿ ನಿರಂತರವಾಗಿ ಹಲವಾರು ರೀತಿಯಲ್ಲಿ ಕ್ಯಾಂಪ್ಗಳು ಮಾಡ್ತಾ ಬಂದಿದ್ದೀವಿ. ಬ್ಲಡ್ ಡೊನೇಷನ್ ಕ್ಯಾಂಪಿಂದ ಹಿಡಿದು simple general health camp, gynaec related camp, cancer detection camp, ಈ ಥರದ್ದು ನಾನ್ ಸ್ಟಾಪ್ ಬೇರೆ ಬೇರೆ ರೀತಿಯಲ್ಲಿ ಜನಗಳನ್ನ ಮುಟ್ಟುವಂಥ ಒಂದು ಪ್ರಯತ್ನ ನಾವು ಮಾಡ್ತಿದ್ದೀವಿ. ಈಗ ನಮ್ಮ ಹಾಸ್ಪಿಟಲ್ ಪ್ರಮೋಟ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋ ಉದ್ದೇಶ ಏನಿರಲ್ಲ ಇದರಲ್ಲಿ. ಇದು ಪ್ರಮೋಷನ್ ಮೀರಿ ನಾವು ಬೆಳೆದಿರೋದ್ರಿಂದ ನಮಗೆ ಒಂದು ಗೌರವ, ಸ್ಥಾನ, ಮಾನ, ಒಂದು ಸಮಾಜದಲ್ಲಿ ಒಂದು ಘನತೆ ಸಿಕ್ಕಿದೆ. ಅದಕ್ಕೋಸ್ಕರ ಸಮಾಜಕ್ಕೆ ನಾವು ವಾಪಸ್ ಏನಾದರೂ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ಥರದ್ದೊಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಒಂದೊಂದು ಪೇಷಂಟ್ಗೆ ಇವತ್ತೊಂದು ಆ್ಯಾವ್ರೇಜ್ ಎಲ್ಲ ನಮ್ಮ ಸರ್ವಿಸ್ ತಗೊಂಡ್ರೆ ಒಂದು ಕ್ಲೋಸ್ ಟು ಅರೌಂಡ್ 4,000ರಿಂದ 5,000 ರೂಪಾಯಿ ನನಗೆ ಖರ್ಚು ಬರುತ್ತೆ ಇವತ್ತಿನ ದಿವಸದಲ್ಲಿ. ಆ ಖರ್ಚು ನಮಗೆ ಏನು ಬೇರೆ ಯಾವುದೋ ಉದ್ದೇಶ ಇಟ್ಕೊಂಡು ಮಾಡುವಂಥದ್ದಲ್ಲ, ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅನ್ನುವಂಥದ್ದು. ರೆಕಗ್ನೈಸ್ ಆದರೆ ಅದನ್ನು ಟ್ರೀಟ್ ಮಾಡೋದು ಸುಲಭ. ಸಣ್ಣ ಕಲ್ಲುಗಳಿದ್ರೆ ಮದ್ದಲ್ಲೇ, ಔಷಧಿಗಳಲ್ಲೇ ಗುಣ ಮಾಡ್ಬೋದು. ದೊಡ್ಡ ಕಲ್ಲುಗಳಾಗ್ಬಿಟ್ಟಿದೆ, ಬೇರೆ ಏನು ಮಾಡಬೇಕು, ಅದಕ್ಕೇನೋ ಲಿಥೋಟ್ರಿಪ್ಸಿ ಅಡ್ವೈಸ್ ಮಾಡಬೇಕಾ, RIRS advice ಮಾಡಬೇಕಾ, ಬೇರೆ ಏನೋ URS ಅಂತ ಅಡ್ವೈಸ್ ಮಾಡಬೇಕಾ, ಅದನ್ನ ಪ್ರಕಾರ ಅಡ್ವೈಸ್ ಮಾಡಿ. ಇವತ್ತಿನ ದಿವಸದಲ್ಲಿ ಕೆಲವು ಪೇಷಂಟ್ಸ್ಗಳು ಸರ್ಜಿಕಲ್ ಪೇಷಂಟ್ಸ್ಗಳಾಗಿ ಕನ್ವರ್ಟ್ ಆಗಿದ್ದಾರೆ. ಅಂಥ ಪೇಷಂಟ್ಗಳಿಗೆ ಸರ್ಜಿಕಲ್ ಕಾಸ್ಟ್ ಇಲ್ಲದೆ ಆಪ್ರೇಟ್ ಮಾಡ್ಕೊಳ್ಳೋದು ಅಂದರೆ, ಈಗ ನಾನು ಸರ್ಜನ್ ಆಗಿದ್ದರೆ ನನ್ನ ಸರ್ಜರಿ ಫೀಸ್ ಇಲ್ಲ, ಆಸ್ಪತ್ರೆ ಫೀಸ್ ತುಂಬಿಸಿದರೆ ಸಾಕು, ನಾನು ಮಾಡ್ಕೊಡ್ತೀನಿ. ಕಷ್ಟದಲ್ಲಿರುವಂಥ ಪೇಷಂಟ್ಗಳು ಬಂದಿರ್ತಾರೆ, ಆ ಪೇಷಂಟ್ಗಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶ. ಅದೇ ರೀತಿಯಲ್ಲಿ ನನ್ನ ಜೊತೆಲಿ ಇವತ್ತು ಡಾಕ್ಟರ್ ಪುಣ್ಯವತಿ ಅವರು ಇದ್ದಾರೆ, ಡಾಕ್ಟರ್ ಕುಶಲ್ ಅವರು ಯೂರಾಲಜಿಸ್ಟ್ ಇದ್ದಾರೆ, ಡಾಕ್ಟರ್ ಅನಿಲ್ ಕುಮಾರ್ ಅಂತ ಸೀನಿಯರ್ ಫಿಸಿಷಿಯನ್ ಇದ್ದಾರೆ, ಡಾಕ್ಟರ್ ನಿಶೋರ್ ಅಂತ ಫಿಸಿಷಿಯನ್ ಇದ್ದಾರೆ. ಅವ್ರ ಜೊತೆಲಿ ನಮ್ಮ ಬೇರೆ ರೆಸಿಡೆನ್ಸ್ ಡಾಕ್ಟರ್ಸ್ ಇದ್ದಾರೆ, ಒಂದು ಇಬ್ಬರು ಮೂವರು. ಅದರಲ್ಲಿ ಡಾಕ್ಟರ್ ರಕ್ಷಿತಾ ಅಂತ ಇದ್ದಾರೆ. ಇವರೆಲ್ಲರೂ ಕೆಲಸ ಮಾಡ್ತಾರೆ. ಇವು ಇಷ್ಟು ಜನ ಕೆಲಸ ಮಾಡಿ ನಮ್ಮ ಸಿಬ್ಬಂದಿ ಒಂದು 40-50 ಜನ ಎಲ್ಲ ಪೇಷಂಟ್ಗಳಿಗೆ ಸರ್ವಿಸ್ಗೆ ಇವತ್ತು ಕೆಲಸ ಮಾಡಿದ್ದಾರೆ. ಈಗಾಗಲೇ ಮೋರ್ ದೆನ್ 100 ರಿಜಿಸ್ಟ್ರೇಷನ್ ಆಗಿದೆ. ಇವತ್ತು ಬರೀ ಇನ್ನೂ 11:30 ಅನಿಸುತ್ತೆ. ಇನ್ನು 2 ಗಂಟೆವರೆಗೂ ಇರುವಾಗ ಇನ್ನೊಂದು 300-400 ಜನ ರಿಜಿಸ್ಟರ್ ಆಗ್ಬೋದು ಅನ್ನೋ ಒಂದು ಸೂಚನೆ ಇದೆ.
ನಮಸ್ಕಾರ. ಇವತ್ತು ಏಪ್ರಿಲ್ 12ನೇ ತಾರೀಕು ಶನಿವಾರ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಪುಣ್ಯ ಆಸ್ಪತ್ರೆ ಬಸವೇಶ್ವರ ನಗರದಲ್ಲಿ ಆಯೋಜಿಸಿರುವಂತಹ ಫ್ರೀ ಸ್ಟೋನ್ ಹೆಲ್ತ್ ಕ್ಯಾಂಪ್, ಅಂದರೆ ಕಿಡ್ನಿ ಸ್ಟೋನ್ಸ್ ಇರ್ಬೋದು ಅಥವಾ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ ಕಲ್ಲು ಅಥವಾ ಕಿಡ್ನಿನಲ್ಲಿ ಕಲ್ಲಿದ್ದರೆ, ಪ್ಯಾನ್ಕ್ರಿಯಾಟಿಕ್ ಅನ್ನೋ ಗ್ಲ್ಯಾಂಡಲ್ಲಿ ಕಲ್ಲಿದ್ದರೆ, ದೇಹದಲ್ಲಿ ಎಲ್ಲೇ ಕಲ್ಲಿದ್ರೂ ಅದಕ್ಕೆ ಉಚಿತವಾದ ಒಂದು ಎಕ್ಸ್ಪರ್ಟ್ ಕನ್ಸಲ್ಟೇಷನ್ನು, ಜೊತೆಗೆ ಅದಕ್ಕೆ ಇವ್ಯಾಲ್ಯೂಯೇಷನ್ ಅಂದರೆ ಕಲ್ಲಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅಲ್ಟ್ರಾಸೌಂಡು, ಬ್ಲಡ್ ಟೆಸ್ಟ್ಗಳು ಇದನ್ನೆಲ್ಲ ಉಚಿತವಾಗಿ ಮಾಡ್ತಾಯಿದ್ದೀವಿ. ಸುಮಾರು 5,000ಕ್ಕೆ ಹೆಚ್ಚು ಇನ್ವೆಸ್ಟಿಗೇಷನ್ಸು ಪ್ರತಿಯೊಂದು ಪೇಷಂಟ್ಗೂ ಉಚಿತವಾಗಿ ಮಾಡೋದ್ರಿಂದ ಇದೊಂದು ಇವ್ಯಾಲ್ಯೂಯೇಷನ್ ಮಾಡೋದು ಉದ್ದೇಶ ಏನಂದರೆ, ಒಂದು ಈ ಥರದ್ದು ಸ್ಟೋನ್ ಫಾರ್ಮೇಷನ್ ಆಗೋದನ್ನು ಎಷ್ಟೋ ಪೇಷಂಟ್ಗಳಲ್ಲಿ ತಪ್ಪಿಸ್ಬೋದು. ಯಾವ ರೀತಿ ತಪ್ಪಿಸ್ಬೋದು ಅಂದರೆ, ಒಂದು ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಮಾಡುವಂಥದ್ದು ಮತ್ತು ಆಹಾರ ಪದ್ಧತಿನಲ್ಲಿ ವ್ಯತ್ಯಾಸ ಮಾಡೋದ್ರಿಂದ ಸ್ಟೋನ್ ಫಾರ್ಮೇಷನನ್ನೇ ಆಗದೇ ಇರೋ ಥರದಲ್ಲಿ ನೋಡ್ಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಆ ಒಂದು ತಿಳಿ ಹೇಳುವಂಥ ಒಂದು ಪ್ರಯತ್ನವೂ ಇಲ್ಲಿ ಆಗ್ತಾ ಇದೆ. ಜೊತೆಗೆ ಒಂದು ವೇಳೆ ಇಲ್ಲಿ ಉಚಿತವಾದ ಶಿಬಿರದಲ್ಲಿ ಬಂದಿರುವಂಥ ಪೇಷಂಟ್ಸ್ಗೆ ಏನಾದರೂ ಸರ್ಜರಿ ಬೇಕಾಗಿದ್ದರೆ ಅಥವಾ ಸ್ಟೋನ್ಗೆ ಟ್ರೀಟ್ಮೆಂಟ್ ಬೇಕಾದರೆ ತುಂಬ ಡಿಸ್ಕೌಂಟೆಡ್ ಕಾಸ್ಟ್ಗೆ ಚಿಕಿತ್ಸೆಯನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಜೊತೆಗೆ ಇವತ್ತಿನ ದಿವಸ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ಅವರು ಮತ್ತು is A laparoscopic surgeon, doctor Kishore ಅಂತ ಅಂದ್ಬಿಟ್ಟು is A senior urologist, ಮತ್ತು ಇನ್ನೊಬ್ಬರು ಡಾಕ್ಟರ್ ನೆಫ್ರಾಲಜಿಸ್ಟ್ ಒಬ್ಬರಿದ್ದಾರೆ, ಡಾಕ್ಟರ್ ನಿಶೋರ್ ಅಂತ ಜನರಲ್ ಫಿಸಿಷಿಯನು, ಹೀಗೆ ಹಲವಾರು ಸ್ಪೆಷಾಲಿಟಿ ಡಾಕ್ಟರ್ಸ್ ಇವತ್ತು ಉಚಿತವಾಗಿ ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾ ಇದ್ದಾರೆ. ಸುಮಾರು ಜನಕ್ಕೆ ಸುಮಾರು ಮೋರ್ ದೆನ್ ಒಂದು 50-60 ಪೇಷಂಟ್ ಈಗಾಗಲೇ ಅದನ್ನು ಉಚಿತವಾದ ಒಂದು ಸೇವೆಯನ್ನು ಪಡೆದುಕೊಂಡಿರ್ತಾರೆ. ಇನ್ನೊಂದಷ್ಟು ಜನ ಈಗ ಇವ್ಯಾಲ್ಯೂಯೇಷನ್ಗೆ ಕೆಳಗಡೆ ಅಲ್ಟ್ರಾಸೌಂಡ್ಗೆ ಕೂತ್ಕೊಂಡಿದ್ದಾರೆ. ಸೊ ಇವತ್ತು ಸಂಜೆವರೆಗೂ ಹೋಗ್ಬೋದು ಅಂತ ಕಾಣುತ್ತೆ. ಯಾಕಂದರೆ 2 ಗಂಟೆ ಅಂತ ನಾವು ಹೇಳಿದರೂ ಸಹ ಬಂದಿರೋವಂಥ ಎಲ್ಲ ಪೇಷಂಟ್ಗೂ ನಾವು ಸರ್ವಿಸ್ ಮಾಡಬೇಕಾಗಿರೋದ್ರಿಂದ ಸಂಜೆವರೆಗೂ ಪೂರ್ಣ ಪ್ರಮಾಣದಲ್ಲಿ ಸರ್ವಿಸ್ ಮಾಡ್ತಾಯಿದ್ದೀವಿ. ಇದನ್ನು ಸತತವಾಗಿ ಕಳೆದ 25 ವರ್ಷದಿಂದ ನಾವು ಮಾಡ್ತಾನೆ ಬಂದಿದ್ದೀವಿ. ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಮಹಿಳೆಯರಲ್ಲಿ ಉಚಿತವಾದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರುವಂಥದ್ದು, ಕ್ಯಾನ್ಸರ್ ಸ್ಕ್ರೀನಿಂಗ್, ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರು ಮತ್ತು ಸರ್ವೈಕಲ್ ಕ್ಯಾನ್ಸರು, ಫೈಬ್ರಾಯ್ಡ್ ರಿಲೇಟೆಡ್ ಆಗಿ ಮಾಡಿರುವಂಥದ್ದು, ಈ ಥರದ ಹಲವಾರು ಉಚಿತವಾದ ಕ್ಯಾನ್ಸರ್ ಸ್ಕ್ರೀನಿಂಗ್ ಸಹ ನಾವು ಮಾಡಿದ್ದೇವೆ. ಸೊ ಇದನ್ನು ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಚೆನ್ನಾಗಿಲ್ಲದೆ ಇರೋದ್ರಿಂದ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ. ಅಂಥ ಮಕ್ಕಳಲ್ಲಿ ಸ್ಕ್ರೀನಿಂಗ್ ಮಾಡಿ ಅವರಿಗೆ ಐರನ್ ಸಪ್ಲಿಮೆಂಟೇಷನ್ಸ್ ಈ ಥರದ್ದು ಕೊಡ್ತಾ ಇದ್ದೀವಿ. ಜೊತೆಗೆ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪಲ್ಲಿ ಡಿಟೆಕ್ಟ್ ಆದಂಥವ್ರಿಗೆ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ಸರ್ವಿಸ್ ಮಾಡುವಂಥದ್ದು ಅಥವಾ ಅವರನ್ನು ಒಳ್ಳೆ ಸೆಂಟ್ರಿಗೆ ಕಿದ್ವಾಯಿ ಇರ್ಬೋದು ಅಂತ ಕಡೆ ಕಳಿಸಿ ಅವರಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಒಂದು ಟ್ರೀಟ್ಮೆಂಟ್ ನಡೀತಾ ಇದೆ. ಈಗ ಪ್ರತಿ ತಿಂಗಳಲ್ಲೂ ಆಲ್ಮೋಸ್ಟ್ ಒಂದಲ್ಲ ಒಂದು ಕಡೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಅವೇರ್ನೆಸ್ ನಾವು ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಎವ್ರಿ ಡೇ OPDನಲ್ಲಿ ಇವತ್ತಿನ ದಿವಸ ಸರ್ವೈಕಲ್ ಕ್ಯಾನ್ಸರ್, ಅಂದರೆ ಗರ್ಭಕೋಶದ ಬಾಯಿ ಕ್ಯಾನ್ಸರು ತುಂಬ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ. ಸೊ ಹೆಣ್ಮಕ್ಳಲ್ಲಿ ಆಗಲಿ ಗಂಡು ಮಕ್ಕಳೇ ಆಗಲಿ 9 ವರ್ಷದಿಂದ 14 ವರ್ಷದೊಳಗಡೆ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಮುಂದೆ ಬರುವಂಥ ಕಾಯಿಲೆಗಳನ್ನು ತಪ್ಪಿಸೋ ಸಾಧ್ಯತೆ ಇರೋದ್ರಿಂದ ವ್ಯಾಕ್ಸಿನೇಷನ್ ಅವೇರ್ನೆಸ್ ಸಹ ಇಲ್ಲಿ ಕೊಡ್ತಾ ಇದ್ದೀವಿ. ಮತ್ತು ಕಾಲೇಜ್ಗಳಲ್ಲಿ ಹೋಗಿ ನಾವು ಪರ್ಸನಲಾಗಿ ವೈಯಕ್ತಿಕವಾಗಿ ಒಂದು ಅವೇರ್ನೆಸ್ ಕೊಡುವಂಥದ್ದು, ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಒಂದು ಅವೇರ್ನೆಸ್ ಕೊಡುವಂಥದ್ದು. ಮತ್ತು ಇವತ್ತಿನ ದಿವಸ ಕಾಲೇಜ್ಗೆ ಹೋಗುವಂಥ ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ ಎಲ್ಲೋ ಒಂದು ಕಡೆ ಒಂದು ಏನೋ ಡ್ರಗ್ ಅಬ್ಯೂಸ್ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುವಂಥದ್ದು. ಇದು ಸುಮಾರು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರುವಂಥ ಅನಾಹುತಗಳಾಗ್ತಾ ಇದ್ದಾವೆ. ಸೊ ಅದನ್ನು ತಪ್ಪಿಸ್ಲಿಕ್ಕೆ ಅದನ್ನು ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಕಾರ್ಯಕ್ರಮಗಳು. ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ಇಲ್ಲಿ ಲೋಕಲಾಗಿ ಇರುವಂಥ ಎಲ್ಲ ಶಾಸಕರಿರ್ಬೋದು, ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು, ನಮಗೆಲ್ಲ ಥರದಲ್ಲೂ ಸಹಕಾರ ಮಾಡಿದ್ದಾರೆ. ನಮ್ಮ ಅಲ್ಲಿ ಸೇವೆ ಮಾಡ್ಕೊಂಡು ಹೋಗಿರುವಂಥ 25 ವರ್ಷದಿಂದ ಇರುವಂಥ ಒಂದು ಪೇಷಂಟ್ ಡಾಟಾ ನಮ್ಮ ಹತ್ರ ಇರೋದ್ರಿಂದ ಇವತ್ತಿಗೂ ಸಹ ನಾವು ಯಾವುದೇ ಉಚಿತ ಕಾರ್ಯಕ್ರಮ ಈ ಥರ ಹೆಲ್ತ್ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದೆ ಅಂತ ಒಂದು ಮೆಸೇಜ್ ಕಳಿಸಿದ್ರೆ ಸುಮಾರು ಜನ ಬಂದು ಈ ಸೇವೆನ ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇಲ್ಲಿ ಕ್ವಾಲಿಟಿ ಸರ್ವಿಸ್ ಇದೆ, ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡುವಂಥ ಡಾಕ್ಟ್ರುಗಳಿದ್ದಾರೆ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಎಲ್ಲ ಮಾಡ್ತಾ ಇರೋದ್ರಿಂದ ಅದರ ಅನುಭವ ಅವ್ರಿಗೆ ಸಾಕಷ್ಟು ಆಗಿದೆ. ವರ್ಷದಲ್ಲಿ ಆಲ್ಮೋಸ್ಟ್ ನಾವು ಒಂದು 5ರಿಂದ 6 ಇಲ್ಲಿ ಕ್ಯಾಂಪ್ ಮಾಡ್ತೀವಿ ಆಸ್ಪತ್ರೆಯಲ್ಲಿ. ಹೊರಗಡೆ ಮತ್ತು ರೂರಲ್ ಏರಿಯಾದಲ್ಲಿ ಸ್ಕೂಲ್ಗಳಲ್ಲಿ ಸತತವಾಗಿ ತಿಂಗಳಲ್ಲಿ 1-2 ಕ್ಯಾಂಪ್ಗಳು ಮಾಡ್ತಾ ಬಂದಿದ್ದೇವೆ.
I came to Punya Hospital 3 days ago. The first day was just an introduction tour. They showed me all the wards, all the floors, and what each floor does. The second day, I got to be more hands-on with the patients. I talked to a lot of the patients. I interacted with them. I went down to the casualty ward and I interacted with the patient there, as well as I toured the ICU. And I was also able to see a unique operation of a tumor removal to go for testing. That was really interesting. And then this day, I've been talking to a bunch of the patients, understanding what's wrong with them, how they're doing, and how I can help them. This really sets me up for patient care in the future. And I also today saw this, the hospital, Punya Hospital, has a special camp where they do free servicing. Today it was Stone Day, and they do free servicing, and I was able to talk to all the patients downstairs where they do the scanning for stones, and it was very interesting. I think what I've learned from the senior doctors here and what I've learned from this experience in general is just how hospitals are managed and run, how patient care is facilitated, and how it's made more efficiently.
And I think I've also learned a lot of medical terms. I've learned a lot of ways that people treat patients, and I think that's something to take back to America. The reason I came to India and Punya Hospital specifically is America, there's a lot of regulations, and here you can learn hands-on, and the education system here allows you to be more hands-on without permits, regulations, rules, ಆ ಥರದೆಲ್ಲ. Dr. Nagaraj taught me how to. I saw Dr. Nagaraj interact with a couple patients, and he really taught me the process of patient interaction and consulting specifically. Dr. Punya taught me I just like a lot of general stuff about how a hospital's managed, how it's run, and how operations are conducted in a hospital. And I think that's a really unique experience. That the difference, there are things like a health camp in America, but they're called clinics, and they're usually just always free, and they're usually funded by a big company like Microsoft, Google, Virginia Mason, ಆ ಥರ ಎಲ್ಲ ಫಂಡ್ ಮಾಡ್ತಾರೆ. And also, here, the big hospitals that are for profit in America, they don't run camps like this. Compared to Punya Hospital here, they don't give free servicing and free consulting on like every month. They normally just take all their patients and have insurance pay for it. Because in America, healthcare is very expensive and you need insurance.
Neel Gowda ಅಂತ ಅಂದ್ಬಿಟ್ಟು ಅಮೆರಿಕದಿಂದ ಇಲ್ಲಿ ಬಂದಿದ್ದಾರೆ. ಇವ್ರಿಗೆ, ಈ ಹುಡುಗನಿಗೆ ಏನಂದರೆ ಮೆಡಿಸಿನ್ ಮಾಡಬೇಕು, ಒಬ್ಬ ದೊಡ್ಡ ಡಾಕ್ಟ್ರ್ ಆಗಬೇಕು, ದೊಡ್ಡ ಸರ್ಜನ್ ಆಗಬೇಕು ಅಂತ ತುಂಬ ಆ್ಯಂಬಿಷಿಯಸ್ ಆಗಿರುವಂಥ ಒಂದು ಹುಡುಗ. ನಮ್ಮದೇ ನಮ್ಮ ದೇಶದ ಹುಡುಗ ಆಗಿರೋನು, ನಮ್ಮ ಮಾಗಡಿಯವನು ಹುಡುಗ, ಅವ್ರ ತಂದೆ ತಾತ ಎಲ್ಲ. ಸೊ ಎಲ್ಲೋ ಒಂದು ಕಡೆ ಆ ಒಂದು ಒಲವು ಇದ್ದೇ ಇರುತ್ತೆ ಅನ್ನೋದಕ್ಕೆ ನೀಲ್ ಗೌಡ ಒಂದು ನಿದರ್ಶನ. ಇಲ್ಲೇ ಬಂದು ಒಂದು ಅಲ್ಲಿ ಪ್ರೀ ಮೆಡ್ ಮೆಡಿಕಲ್ ಜಾಯ್ನ್ ಆಗ್ಲಿಕ್ಕೆ ಮುಂಚೆ ಪ್ರೀ ಮೆಡ್ ಎಜುಕೇಷನ್ ಅಂತ ಇರುತ್ತೆ ಮಕ್ಕಳಿಗೆ. ಸೊ ಅವರು ಆ ಟೈಮ್ನಲ್ಲಿ ತಿಳ್ಕೊಂಡು, ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು, ಆ ನಂತರ ಮೆಡಿಕಲ್ ಕೋರ್ಸ್ಗೆ ಹೋಗ್ಬೇಕು ಅನ್ನೋದು ಇರುತ್ತೆ. ಸೊ ಅವರು ಮಾನಸಿಕವಾಗಿ, ದೈಹಿಕವಾಗಿ ಪ್ರಿಪೇರ್ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿರ್ತಾರೆ. ಇವನು just 16 years old boy. So ಇವಾಗ ಬಂದಿರುವಂಥದ್ದು ಏನಂದರೆ, ಈ ಪ್ರೀ ಮೆಡ್ ಎಜುಕೇಷನ್ ಟೈಮ್ನಲ್ಲಿ ಆಸ್ಪತ್ರೆ ಅಂದರೆ ಹೇಗಿರುತ್ತೆ, ಪೇಷಂಟ್ ಜೊತೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಮಾತಾಡಬೇಕು, ಹೇಗೆ ಟ್ರೀಟ್ಮೆಂಟ್ ಮಾಡ್ತಾರೆ, ಹೇಗೆ ಇನ್ ಪೇಷಂಟ್ ಅಂದರೆ ಏನು, ಔಟ್ ಪೇಷಂಟ್ ಅಂದ್ರೇನು, ಆಪ್ರೇಷನ್ ಥಿಯೇಟರ್, ಒಂದು ಬೇಸಿಕ್ ಓರಿಯೆಂಟೇಷನು, ಇದನ್ನೆಲ್ಲ ನೋಡಿದ ಮೇಲೂ ಅವ್ರು ಅರ್ಥ ಮಾಡಿಕೊಂಡು ನಾನು ಮುಂದೆ ಡಾಕ್ಟ್ರ್ ಆಗಬೇಕಾ ಬೇಡವಾ ಅಂತ ತೀರ್ಮಾನನೂ ಮಾಡುವಂಥ ಒಂದು ಸ್ಟೇಜ್ ಇದು. ಇನ್ನೊಂದು 6 ತಿಂಗಳಲ್ಲಿ ಇವರು ತೀರ್ಮಾನ ಮಾಡಿ ಡಾಕ್ಟ್ರ್ ಕೋರ್ಸ್ ಮಾಡಬೇಕಾ ಇಲ್ವಾ ಅಂತ ಹೇಳಬೇಕು. ತುಂಬಾ ಆಂಬಿಷಿಯಸ್ ಆಗಿರುವಂಥ ಒಳ್ಳೆ ಅದ್ಭುತವಾದ ಹುಡುಗ. ಎಲ್ಲ ನಾಲೆಡ್ಜು ಚೆನ್ನಾಗಿದೆ ಅವರಿಗೆ. ಆಗಬೇಕಂತ ತುಂಬ ಒಲವಿಟ್ಕೊಂಡು ಇಷ್ಟಪಟ್ಟು ಡಾಕ್ಟರ್ ಆಗಬೇಕು ಅಂತ ಬಂದಿರುವಂಥವ್ರು. ಸೊ ನಾವು ಅವ್ರಿಗೆ ಪರ್ಸನಲಿ ಒಂದು 10 ದಿವಸ ಟ್ರೈನಿಂಗ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಲೆಟ್ರ್ ಕೊಟ್ಟು ಆಸ್ಪತ್ರೆಯಲ್ಲಿ, ಪುಣ್ಯ ಆಸ್ಪತ್ರೆಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀವಿ. 10 ಡೇಸ್ ಅದಕ್ಕೋಸ್ಕರನೇ ವೀಸಾ ಮಾಡ್ಕೊಂಡು ಬಂದಿರುವಂಥದ್ದು. ಇಲ್ಲಿಂದ ಹೋದ ನಂತರ ಅವ್ರು ಮೆಡಿಕಲ್ ಎಜುಕೇಷನಲ್ಲಿ ಕಂಟಿನ್ಯೂ ಮಾಡ್ತಾರೆ. ಬಹುಶಃ ಇಲ್ಲೇನೂ ನೀಟ್ ತೊಗೊಂಡವರು NRI ಕೋಟಾದಲ್ಲಿ ಬೆಂಗಳೂರಿನಲ್ಲೂ ಸ್ಟಡಿ ಮಾಡೋದಕ್ಕೂ ಅವಕಾಶ ಇರುತ್ತೆ ಅವ್ರಿಗೆ. ಅವರು ತೀರ್ಮಾನ ಮಾಡಿದ ನಂತರ ಆಗುತ್ತೆ. ಸೊ ಒಂದು ಹೆಮ್ಮೆಯ ವಿಷಯ ಏನಂದರೆ, ನಮ್ಮೂರಿನ ಹುಡುಗ ವಾಪಸ್ ಬಂದು ನಮ್ಮಲ್ಲಿ ಕಲ್ತ್ಕೊಂಡು ಹೋಗ್ತಾ ಇರೋದು ನಮಗೆ ತುಂಬ ಖುಷಿ ಕೊಡುವಂಥ ವಿಚಾರಣೆ. ಏನು ಪನೀಲ್, ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತಾ, ಸಖತ್ ಖುಷಿ ಆಗ್ತಾ ಇದೆ. ಇಲ್ಲೆಲ್ಲ ಲರ್ನಿಂಗ್ ಮಾಡ್ತಾ ಇದ್ದೀನಿ, ಎಲ್ಲ ಅರ್ಥ ಆಗ್ತಾ ಇದ್ದೀನಿ. ಅಮೇರಿಕಾಗೆ ಇದೆಲ್ಲ ಟೀಚಿಂಗ್ಸ್ ತೊಗೊಬರ್ತೀನಿ ಮತ್ತು ಅಲ್ಲಿ ಅಪ್ಲೈ ಮಾಡ್ತೀನಿ ನನ್ನ ಕಾಲೇಜ್ನಲ್ಲಿ, ನನ್ನ ಟೀಮಲ್ಲಿ, ನನ್ನ ಮೆಡಿಕಲ್ ಕರಿಯರ್ನಲ್ಲಿ. ಇದೆಲ್ಲ ಸಖತ್ I opening ಈ ಎಕ್ಸ್ಪೀರಿಯನ್ಸ್.